ಕಲಿಕೆಯಿಂದ ಹಿಂದುಳಿದಿರ್ತಕ್ಕಂಥ ಮಕ್ಕಳಿಗೆ ಅವರ ಕಲಿಕೆಯನ್ನು ಕಲಿಸಿ ಅವರು ಒಳ್ಳೆಯ ಮುಖ್ಯ ವಾಹಿನಿಗಳಲ್ಲಿ ಬಂದು ಇತರೆ ಮಕ್ಕಳಿಗೆ ಸರಿಸಮನಾಗಿ ಶಿಕ್ಷಣವನ್ನ ಕಲಿತಕ್ಕಂಥ ಒಂದು ಮಹತ್ತರವಾಗ್ತಕ್ಕಂಥ ವ್ಯವಸ್ಥೆಯನ್ನ ಸರ್ಕಾರ ಇವತ್ತು ರೂಪಿಸಿ ಆ ಮುಖಾಂತರ ನಮ್ಮ ಶಿಕ್ಷಕರು ಕೂಡ ಆ ಹಾದಿಯಲ್ಲಿ ಇವತ್ತು ನಡೆದು ಅವರಿಗೆ ಹೆಚ್ಚು ಶಿಕ್ಷಣವಂತರನ್ನಾಗಿ ಅವರ ಭವಿಷ್ಯವನ್ನು ರೂಪಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡಿರ್ತಕ್ಕಂಥ ಈ ಕಾರ್ಯಕ್ರಮದಲ್ಲಿ ಇವತ್ತು ಭಾಗವಹಿಸಿರ್ತಕ್ಕಂಥದ್ದು ಕೂಡ ನನ್ನ ಪುಣ್ಯ ಎಂಬ ಮಾತನ್ನು ಕೂಡ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ. ತಾವೆಲ್ಲರೂ ಆ ಒಂದು ಪಟ್ಟಿನಲ್ಲಿ ಇವತ್ತು ಪ್ರತಿ ಶಾಲೆಯಿಂದ ಐದೈದು ಮಕ್ಕಳು ಇವತ್ತು ಇರ್ಬೋದು ಅನಿಸುತ್ತೆ. ಅಷ್ಟು ಜನ ಮಕ್ಕಳು ಆ ಶಾಲೆಯಲ್ಲಿ ಹಿಂದುಳಿದಿರ್ತಕ್ಕಂಥವ್ರು. ಅವರನ್ನ ಏನು 1ನೇ ತರಗತಿಯಿಂದ ಸುಮಾರು 5ನೇ ತರಗತಿವರೆಗೂ ಕೂಡ ವಿಶೇಷವಾಗಿ ಆಸಕ್ತಿಯನ್ನು ವಹಿಸಿ ಅವ್ರಿಗೆ ವಿಶೇಷ ತರಗತಿಗಳನ್ನು ಮಾಡಿ ನಿಜ ಕೂಡ ಅವರನ್ನು ಕೂಡ ಇತರೆ ಮಕ್ಕಳ ಸರಿಸಮನಾಗಿ ಶಿಕ್ಷಣವಂತರನ್ನಾಗಿ ಮಾಡತಕ್ಕಂಥ ಈ ಒಂದು ವ್ಯವಸ್ಥೆ ಬಹಳ ಮುಖ್ಯವಾಗ್ತಕ್ಕಂಥದ್ದು. ಆ ನಿಟ್ಟಿನಲ್ಲಿ ಇವತ್ತು ನಮ್ಮ ಎಲ್ಲ ಶಿಕ್ಷಕರು, ಎಲ್ಲ ಶಾಲೆಯ ಶಿಕ್ಷಕರು ಇವತ್ತು ಶ್ರಮವನ್ನು ಹಾಕಿದ್ದೀರಾ. ಅದು ಬಹಳಷ್ಟು ನಿಮ್ಮ ಶಿಕ್ಷಕರಿಗೆ ಅದು ಮುಂದಿನ ಒಂದು ರೀತಿಯಲ್ಲಿ ಸರ್ಕಾರದ ಏನೇ ಆದೇಶ ಇರ್ಬೋದು, ಅದು ಮಾನವೀಯತೆಯ ಮೌಲ್ಯವನ್ನ ಎತ್ತಿಡಿತಕ್ಕಂಥದ್ದು. ಜೊತೆಗೆ ಎಲ್ಲೋ ವಂಚಿತರಾಗಬೇಕಾದಂತಹ ಸಂದರ್ಭದಲ್ಲಿ ಅವ್ರಿಗೆ ಹಲವಾರು ಸಮಸ್ಯೆಗಳು ಇರ್ತವೆ. ಕೌಟುಂಬಿಕ ಸಮಸ್ಯೆ ಇರ್ಬೋದು, ಅವರ ತಂದೆ ತಾಯಿಗಳ ನಿರಾಸಕ್ತಿ ಇರ್ತಕ್ಕಂಥದ್ದು ಇರ್ಬೋದು, ಅವರಿಗೆ ಸರಿಯಾದಂತಹ ಶಾಲೆಗೆ ಮಕ್ಕಳು ಬರ್ಲಾರ್ದಂತಹ ಒಂದು ಬಡತನ ಇರ್ಬೋದು. ಇಂಥ ಎಲ್ಲ ವ್ಯವಸ್ಥೆಗಳಿಂದ ಅವ್ರು ವಂಚಿತರಾಗಿರ್ತಾರೆ. ಅಂತನ್ನು ಗುರುತಿಸಿರ್ತಕ್ಕಂಥದ್ದು ನಿಜ ಕೂಡ ನಮ್ಮ ಶಿಕ್ಷಕರಿಗೆ ಒಂದು ಪುಣ್ಯ ಬರ್ತಕ್ಕಂಥ ಕೆಲಸ. ಆ ಕೆಲಸವನ್ನು ನೀವು ಮಾಡಿದ್ದೀರಾ. ನಿಮ್ಮೆಲ್ಲರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ವಿಶೇಷವಾಗಿ ಅಭಿನಂದನೆಯನ್ನು ಸಲ್ಲಿಸಿ, ಈ ಒಂದು ಕಾರ್ಯಕ್ರಮ ಬಹಳ ಅರ್ಥಪೂರ್ಣವಾದಂತಹ ಕಾರ್ಯಕ್ರಮ ಇದು ನಡೀಲಿ. ಆ ಮಕ್ಕಳಿಗೆ ವಿಶೇಷವಾಗ್ತಕ್ಕಂಥ ಒಂದು ಆಸಕ್ತಿಯನ್ನ ತರಿಸ್ತಕ್ಕಂಥ ಒಂದು ವೇದಿಕೆಯಾಗಿ ಇದು ಹೊರಹೊಮ್ಮಲಿ ಅಂತಲೂ ಕೂಡ ಹೇಳ್ತಾ ನಿಮ್ಮೆಲ್ಲರಿಗೂ ಕೂಡ ವಂದಿಸಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.